ನಮಸ್ಕಾರ ವೀಕ್ಷಕರೇ, BG plus PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗಿರಿ. ಗುಡಿಸಲು ಭಸ್ಮ, ಅಧಿಕಾರಿಗಳಿಂದ ಅಲೆಮಾರಿ ಬದುಕಿಗೆ ಪರಿಹಾರ ಭರವಸೆ. ಸ್ಟೇಷನರಿ ವಸ್ತು ಮಾರಾಟ ಮಾಡುವ ಅಲೆಮಾರಿ ಜನಾಂಗ ವಾಸಿಸುತ್ತಿದ್ದ ಗುಡಿಸಲೊಂದಕ್ಕೆ ಬೆಂಕಿ ತಗುಲಿ ಭಸ್ಮವಾದ ಘಟನೆಗೆ ಸಂಬಂಧಿಸಿದಂತೆ ಘಟನಾ ಸ್ಥಳಕ್ಕೆ ಗುರುವಾರ ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕ ಅಜ್ಜಪ್ಪ ಅವರು ಭೇಟಿ ನೀಡಿ ಪರಿಶೀಲಿಸಿದರು. ಕುಷ್ಟಗಿ ಪಟ್ಟಣದ ಕೊಪ್ಪಳ ರಸ್ತೆ ಸಂಗೊಳ್ಳಿ ರಾಯಣ್ಣನ ಮೂರ್ತಿ ಪಕ್ಕದ ಖಾಲಿ ಜಾಗೆಯಲ್ಲಿ ವಾಸವಾಗಿರುವ ಮುಕಪ್ಪ ಚನ್ನದಾಸರ ಅವರ ಸುಟ್ಟು ಹೋದ ಗುಡಿಸಲನ್ನು ವೀಕ್ಷಿಸಿದರು. ಜಾತ್ರೆಯಲ್ಲಿ ಮಾರಾಟ ಮಾಡುವ ಮಕ್ಕಳ ಆಟಿಕೆಗಳ ಪ್ಲಾಸ್ಟಿಕ್ ಸಾಮಗ್ರಿಗಳನ್ನು, ಮಕ್ಕಳು ಜಿಗಿದಾಡುವ ಜಂಪಿಂಗ್ ಸಾಮಗ್ರಿಗಳು ಹಾಗೂ ಇತರೆ ವಸ್ತುಗಳು ಬೆಂಕಿಗೆ ಆಹುತಿಯಾಗಿದ್ದನ್ನು ಕಂಡು ಹಾನಿಯ ಮಾಹಿತಿ ಪಡೆದರು. ಬಳಿಕ ಮುಕಪ್ಪ ಚನ್ನದಾಸರವರಿಗೆ ಸಾಂತ್ವನ ಹೇಳಿದರು. ಇಲಾಖೆಯ ವತಿಯಿಂದ ತಾಡ್ಪತ್ರೆ, ಚಾಪೆಯನ್ನು ಸಹ ವಿತರಿಸಿದರು. ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿ, ಅಲೆಮಾರಿಗಳಲ್ಲಿ ಸುಮಾರು 12 ಪರಿಶಿಷ್ಟ ಜಾತಿ ಜನಾಂಗದವರಿದ್ದಾರೆ. ಅವರೆಲ್ಲ ಊರಿಂದ ಊರಿಗೆ ಜಾತ್ರೆಗಳಿಗೆ ತೆರಳಿ ವ್ಯಾಪಾರ ಮಾಡುತ್ತಿದ್ದಾರೆ. ಅವರಿಗೆ ರಾಜ್ಯ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಅಲೆಮಾರಿ ಅರೆ ಅಲೆಮಾರಿ ಅಭಿವೃದ್ಧಿ ನಿಗಮದಿಂದ 1ರಿಂದ 2 ಲಕ್ಷ ರೂಪಾಯಿಗಳವರೆಗೆ ಸಾಲ ಸೌಲಭ್ಯ ಒದಗಿಸುವ ಸ್ಕೀಮ್ ಇದ್ದು, ಇದನ್ನು ವಿಶೇಷ ಪ್ರಕರಣವೆಂದು ಸರ್ಕಾರಕ್ಕೆ ವರದಿ ಕಳುಹಿಸಿ ಇನ್ನೆರಡು ದಿನಗಳಲ್ಲಿ ಹಾನಿ ಪರಿಹಾರ ಕಲ್ಪಿಸಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ತಾಲೂಕಾಧಿಕಾರಿ ಬಾಲಚಂದ್ರ ಸಂಗನಾಳ್, ಅಲೆಮಾರಿ ಅರೆ ಅಲೆಮಾರಿ ಅಭಿವೃದ್ಧಿ ನಿಗಮದ ನಾಮನಿರ್ದೇಶಿತ ಸದಸ್ಯರು, ಅಲೆಮಾರಿ ಜನಾಂಗದ ಗುಡಿಸಲು ವಾಸಿಗರು ಇದ್ದರು.
ಏನು ಒಂದು ಬೆಂಕಿಯಿಂದ ಏನು ಒಂದು ಅನಾಹುತ ಆಗಿದೆ. ನಮ್ಮ ಅಲೆಮಾರಿ ಸಮುದಾಯದ ಚಂದಾಸ ಸಮುದಾಯಕ್ಕೆ ಸೇರಿದಂಥ ಹನುಮಂತಪ್ಪ ಅಂತ ಅವರು ಮೂಲತಃ ಏನು ಮಾಡ್ತಾರೆ ಅಂದರೆ, ಜಾತ್ರೆಯಿಂದ ಜಾತ್ರೆಗೆ ಮಕ್ಕಳ ಆಟಿಕೆ ಸಾಮಾನು, ಮುತ್ತು ಸರ ಮತ್ತು ಬೇರೆ ಬೇರೆ ವಸ್ತುಗಳನ್ನು ಮಾರಾಟ ಮಾಡ್ತಿದ್ರು. ಆಕಸ್ಮಿಕವಾಗಿ ಬೆಂಕಿ ತಗುಲಿ ಅವ್ರದ್ದು ಗುಡಿಸಲು ಸುಟ್ಟೋಗಿದೆ. ಈಗ ನಮ್ಮ ಜಿಲ್ಲೆಯಲ್ಲಿ ಏನಾಗಿದೆ, ಸುಮಾರು 12 ಪರಿಶಿಷ್ಟ ಜಾತಿ ಸಮುದಾಯದವರು ಅಲೆಮಾರಿಗಳಿದ್ದಾರೆ. ಅದರಲ್ಲೂ ಚಂದಾಸ ಸಮುದಾಯ ಕೂಡ ಒಂದು. ಅವರು ಬಹಳಷ್ಟು ಜನ ಇವರು ಇದೇ ವ್ಯಾಪಾರ ಮಾಡ್ಕೊಂಡು ಬದುಕ್ತಾರೆ. ಅವ್ರಿಗೆ ನಾವೀಗ ಆಲ್ರೆಡಿ ಲೋನ್ ಸ್ಕೀಮ್ ಇದೆ, 1 ಲಕ್ಷದ್ದು, 2 ಲಕ್ಷದ್ದು, 3.5 ಲಕ್ಷದ್ದು. ಆ ಹಿನ್ನೆಲೆಯಲ್ಲಿ ಈಗ ಈ 2 ಲಕ್ಷ ರೂಪಾಯಿದಲ್ಲಿ ಇವ್ರು ಎಲಿಜಿಬಲ್ ಆಗ್ತಾರೆ. ಅಂದರೆ 3.5 ಲಕ್ಷದ್ದು ವೆಹಿಕಲ್ಗಿದೆ. ಸೊ 2 ಲಕ್ಷದ ಸ್ಕೀಮ್ಗೆ ನಾವು ಸರ್ಕಾರಕ್ಕೆ ಒಂದು ಪ್ರತ್ಯೇಕ ಪ್ರಸ್ತಾವನೆ ಕಳಿಸ್ಕೊಡ್ತೇವೆ. ಇವತ್ತು ಈ ಥರ ಅನಾಹುತ ಆಗಿದೆ ಇವರಿಗೆ ಒಂದು, ಈಗ ನಾವು ಆಲ್ರೆಡಿ ಸೆಲೆಕ್ಷನ್ ಮಾಡಿದ್ರಿಂದ ಅವ್ರು ಕೊಡಬೇಕಾಗ್ತದೆ ಆಯ್ಕೆಯಾದವ್ರಿಗೆ. ಆಯ್ಕೆಯವ್ರು ಹೊರತುಪಡಿಸಿ ಇದನ್ನು ವಿಶೇಷ ಪ್ರಕರಣ ಅಂತ ಪರಿಗಣಿಸಿ ಅನುದಾನ ಬಿಡುಗಡೆ ಮಾಡಿ ಅಂತ ಕೋರ್ಕೋತೇವೆ. ಮತ್ತು ನಮಗೆ ಭರವಸೆ ಇದೆ, ಸರ್ಕಾರದಿಂದ ಸೂಕ್ತ ಸ್ಪಂದನೆ ಸಿಗ್ತದೆ ಅಂತ.
ಗುಡಿಸಲು ಬೆಂಕಿಗೆ ಆಹುತಿಯಾಗಿರುವುದನ್ನು ತಿಳಿದ ಸ್ಥಳೀಯ ಸಮಾಜ ಸೇವಕ ರಮೇಶ್ ಮೇಲಿನ್ಮನಿ ಎಂಬುವರು ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಚನ್ನದಾಸರ ಕುಟುಂಬಕ್ಕೆ ಕ್ವಿಂಟಾಲ್ ಅಕ್ಕಿ ಮೂಟೆಯನ್ನು ನೀಡಿ ಸಾಂತ್ವನ ಹೇಳಿ ಮಾನವೀಯತೆ ಮೆರೆದರು. ಯಾರಿಗೇ ಆಗಲಿ ಅತಂತ್ರ ಸ್ಥಿತಿ ಎದುರಾದಾಗ ಸಹಾಯ ಸರ್ಕಾರಕ್ಕೆ ಜನ ಮುಂದಾಗಬೇಕು ಎಂದು ಕರೆ ನೀಡಿದರು.
ಅಪೋಸಿಟ್ ಇರ್ತಕ್ಕಂಥ ಇದು ಅಲೆಮಾರಿ ಜನಾಂಗದವರು ಆ ಒಂದು ಜೋಪಡಿ ಒಳಗೆ ಆಕಸ್ಮಿಕವಾಗಿ ಬೆಂಕಿ ಹತ್ತೈತಿ. ದಯವಿಟ್ಟು ಯಾರಾದ್ರೂ ಕೂಡ ಇವರಿಗೆ ಬಂದು ಸ್ವಲ್ಪ ಸಹಾಯ ಮಾಡೋಗಿದ್ರ ಬಂದು ಮಾಡ್ರಿ. ಇಂಥದ್ದು ಯಾರೋ ಕಣ್ಣಲ್ಲಿ ನೋಡೋಕ್ಕಾಗಲ್ಲ. ನನ್ನ ಕೈಲಿ ಅಂಕರ ಆದಷ್ಟು ಸಹಾಯ ಮಾಡಿದ್ದೀನಿ. ನೀವು ಕೂಡ ಸ್ವಲ್ಪ ಏಟಾರ ಮಾನವತೆ ದೃಷ್ಟಿಯಿಂದ ಅವ್ರಿಗೆ ಸಹಾಯ ಮಾಡ್ರಿ ಅಂತಂದು ಈ ಮೂಲಕ ಕೇಳ್ಕೊಂತೀನಿ. ಧನ್ಯವಾದಗಳು.